ಹಾಯ್ ಹಲೋ ನಮಸ್ಕಾರ, GK ಜಗತ್ತಿಗೆ ಸ್ವಾಗತ. ಇವತ್ತು ನಾವು ಬೆಂಗಳೂರಿಗೆ ಬಂದಿದ್ದೇವೆ. ನಮ್ಮ ಎದುರುಗಡೆನೆ ಮನೆ ಕಾಣ್ತಾ ಉಂಟು, ಭಾಳ ಚೆನ್ನಾಗಿದೆ. ಈ ಸಂಪೂರ್ಣವಾಗಿ ಅದು ಈ ಕ್ಲೇ ಬ್ಲಾಕ್ ಅದರಿಂದ ಮಾಡಲ್ಪಟ್ಟಿದೆ, ಭಾಳ ಈಕೋ ಫ್ರೆಂಡ್ಲಿ ಕೂಡ. ಹಾಗೆ ಅದರ ವೈಶಿಷ್ಟ್ಯತೆ ಏನು, ಹೇಗೆಲ್ಲ ಉಂಟು, ಒಳಗೆ ಹೋಗಿ ನೋಡುವ ಬನ್ನಿ. ಈ ಮನೆಯ ಪ್ರವೇಶ ದ್ವಾರವೇ ಭಾಳಷ್ಟು ಚೆನ್ನಾಗಿದೆ. ಈಗ ಕಲ್ಲಿನ ಸ್ತಂಭಗಳು, ಮೇಲೆ ಮಂಗಳೂರು ಹಂಚು, ಆಮೇಲೆ ಸಾಗವಾನಿಯ ಬಾಗಿಲುಗಳು ಭಾಳಷ್ಟು ಚೆನ್ನಾಗಿ ಆಕರ್ಷಣೆ ಕಾಣ್ತಾ ಉಂಟು. ಒಳಗೆ ಹೋದಾಗ ಈ ಸ್ಲ್ಯಾಬ್ ಏನಿದೆ ಅದು ಕೂಡ ಹೋಲೋ ಬ್ಲಾಕಲ್ಲಿ ಮಾಡಿದ್ದಾರೆ. ಗೋಡೆ ಎಲ್ಲವೂ ಹೋಲೋ ಬ್ಲಾಕೆ. ಕೆಳಗಡೆ ಮಾರ್ಬಲ್ ಇದ್ದು ಫ್ಲೋರಿಂಗ್ ಮಾಡಿದ್ದಾರೆ. ಈಗಷ್ಟೇ ಪೂಜೆ ಮುಗ್ದಿದೆ. ಇನ್ನು ಅಲ್ಲಿ ಒಳಗಡೆ ಮಂತ್ರ ಕೇಳ್ತಾ ಉಂಟು, ಹೋಮದ ಹೊಗೆ ಕಾಣ್ತಾ ಉಂಟು. ಇಷ್ಟು ದೊಡ್ಡ ಹೋಮದ ಕುಂಡ ಇದ್ದು ಇಷ್ಟು ಹೊಗೆ ಇದ್ರೂ ಕೂಡ ಇಲ್ಲೆಲ್ಲಿ ಹೊಗೆ ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ, ಡೈರೆಕ್ಟಾಗಿ ಮೇಲೆ ಹೋಗ್ತಾ ಉಂಟು. ಹಾಗೆ ಏನು ಎಲ್ಲಿ ಹೋಗ್ತಾ ಉಂಟು ನೋಡುವ. ಇಲ್ಲಿ ಎಕ್ಸಾಸ್ಟ್ ಅಷ್ಟೇ, ಏರ್ ಎಕ್ಸಾಸ್ಟ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಕಿಚನ್ ಸ್ಲ್ಯಾಬ್ ಕೂಡ ವಿಭಿನ್ನ ರೀತಿಯಲ್ಲಿ ಮಾಡಿದ್ದಾರೆ. ಮಾಸ್ಟರ್ ಬೆಡ್ರೂಮ್ ಸೇರಿ 4 ಬೆಡ್ರೂಮಿನ ಮನೆ ಇದು. ಇದು ಕಂಪ್ಲೀಟಾಗಿ ಒಳಗಡೆ ಅಷ್ಟೇ ಮರ ಯೂಸ್ ಮಾಡಿದ್ದಾರೆ. ಇವನ್ ವಾಶ್ರೂಮಿಗೆ ಕೂಡ ಅಷ್ಟೇ, ವಾಶ್ರೂಮ್ ಕೂಡ ಸ್ಪೇಷಿಯಸ್ ಆಗಿದೆ. ಈಗ ಮೇಲಿನ ಅಂತಸ್ತಲ್ಲಿ ಏನೆಲ್ಲ ಇದೆ ನೋಡುವ. ಈಗ ಹೋಗ್ತಾ ಇದ್ದಾಗೆ ಭಾಳ ಚೆನ್ನಾಗಿ ಕಾಣ್ತಾ ಉಂಟು. ಇಲ್ಲಿ ಸಹ ಏನು ಇಂಪಾರ್ಟೆನ್ಸ್ ಬಹಳಷ್ಟು ಕೊಟ್ಟಿದ್ದಾರೆ. ಈ ಏರ್ ಎಕ್ಸಾಸ್ಟ್ ಎಲ್ಲರೂ ಕೊಡ್ತಾರೆ, ಆದರೆ ಇದೊಂಥರ ವಿಶಿಷ್ಟ ರೀತಿಯಲ್ಲಿ ಈಗ ಡಕ್ಟ್ಸ್ ಮಾಡಿದ್ದಾರೆ. ಹಾಗೆ ಡಕ್ಟ್ಸ್ ಮುಖಾಂತರ ಏನು ಬಿಸಿಗಳಿರ್ತದೆ ಎಲ್ಲ ಮೇಲ್ಗಡೆ ಹೋಗ್ತದೆ. ರೂಮು ಟೆಂಪರೇಚರ್ ಭಾಳಷ್ಟು ಕಡಿಮೆ ಇರಲಿಕ್ಕೆ ಇದು ಸಹ ಒಂದು ಕಾರಣ ಇರ್ಬೋದು ಅಂತ ಕಾಣ್ತದೆ. ನಾವು ಭಾಳಷ್ಟು ಮನೆಗಳನ್ನ ನೋಡಿದಾಗ ಭಾಳಷ್ಟು ಕಲಿದಿರ್ತದೆ. ಹಾಗೆ ನಾವು ಮುಂದಕ್ಕೆ ಈ ಹೋಮ್ ಟೂರನ್ನೇ ಜಾಸ್ತಿ ಮಾಡುವ. ಇದು ನೋಡಿ, ಮೇಲಿಂದ ಕೆಳಗೆ ಈ ತೊಟ್ಟಿ ಮನೆಯನ್ನು ಹೇಳ್ತಾರೆ, ಆ ಥರದ ಒಂದು ಲುಕ್ ಬಂದಿದೆ ಇದಕ್ಕೆ. ಈ ಮನೆಯಲ್ಲಿ ಇನ್ನೊಂದು ವೈಶಿಷ್ಟ್ಯ ಅಂದರೆ, ಈಗ ಹೊರಗಡೆ ಟೆಂಪರೇಚರ್ 30 ಡಿಗ್ರಿ ಇದ್ದರೆ ಒಳಗಡೆಯಲ್ಲಿ 24 ಡಿಗ್ರಿ ಅಷ್ಟೇ ಇರ್ತದಂತೆ. ಅಂದರೆ ಸಾಮಾನ್ಯ 6 ಡಿಗ್ರಿ ಅಷ್ಟು ಕಡಿಮೆ ಇರ್ತದೆ ಒಳಗೆ ಅಂತ ಹೇಳಿದರು. ಇದು ಇನ್ನೊಂದು ಬೆಡ್ರೂಮು. ಮೇಲ್ಗಡೆ ಸಹ ಅಷ್ಟೇ ಸ್ಲ್ಯಾಬಿಗೆ ಟೈಲ್ಸ್ ಹಾಕಿದ್ದಾರೆ, ಕ್ಲೇ ಟೈಲ್ಸು. ಆಮೇಲೆ ಕೆಳಗೆ ಮಾರ್ಬಲ್ ಇದು ಫ್ಲೋರಿಂಗ್ ಇದು ಕೂಡ. ಮತ್ತು ವೆಂಟಿಲೇಷನ್ಸ್ ಅಷ್ಟೇ ಭಾಳ ಚೆನ್ನಾಗಿದೆ, ಗಾಳಿ ಬೆಳಕು ಭಾಳ ಚೆನ್ನಾಗಿ ಬೀಳ್ತಾ ಉಂಟು. ಬಾಲ್ಕನಿ ಸಹ ಅಷ್ಟೇ ಭಾಳ ಚೆನ್ನಾಗಿದೆ. ಪ್ರಾಪರ್ ಪ್ಲೇಸಲ್ಲಿ ಇಟ್ಟಿದ್ದಾರೆ ಕೂಡ. ಭಾಳ ವ್ಯೂ ಕೂಡ, ಹೊರಗಿನ ವ್ಯೂ ಭಾಳ ಚೆನ್ನಾಗಿ ಕಾಣ್ತಾ ಉಂಟು ಇಲ್ಲಿಂದ. ಈ ಕಿಟಕಿಗಳ ಮೇಲೆಲ್ಲ ಸನ್ಶೇಡ್ ಏನು ಕೊಟ್ಟಿದ್ದಾರೆ, ಅದೆಲ್ಲ ಮಂಗಳೂರು ಹಂಚಿಂದಲೇ ಮಾಡಿದ್ದಾರೆ. ಇನ್ನು ನೋಡ್ತಾ ಹೋಗುವ ಏನೆಲ್ಲ ಉಂಟು ಅಂತ. ಇಲ್ಲೊಂದು ಬೆಡ್ರೂಮ್ ಕಾಣ್ತಾ ಉಂಟು, ಓಪನ್ ಮಾಡಿ ನೋಡುವ.
ಬಹಳ ವಿಶಾಲವಾಗಿ ಕಾಣ್ತಾ ಉಂಟು ಬೆಡ್ರೂಮು. ಬೇ ವಿಂಡೋ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಗಾಳಿ ಬೆಳಕು ಸಹ ಅಷ್ಟೇ ಭಾಳ ಚೆನ್ನಾಗಿ ಬೀಳ್ತಾ ಉಂಟು. ಭಾಳ ದೊಡ್ಡ ಬೆಡ್ರೂಮ್ ಇದು. ಇಲ್ಲಿ ಅಟ್ಯಾಚ್ಡ್ ಟಾಯ್ಲೆಟ್ ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ರೂಮ್ ಇತ್ತು, ಅಲ್ಲಿ ಎಲ್ಲ ಲೇಡೀಸೇ ಕೂತಿದ್ರು. ಹಾಗೆ ನಾವು ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇದೀಗ ಕಾಮನ್ ಟಾಯ್ಲೆಟ್ ಬಾತ್ರೂಮ್ಸ್ ಮತ್ತೆ ಪುನಃ ಎರಡು ಕೊಟ್ಟಿದ್ದಾರೆ. ಇಲ್ಲಿ ಇದು ಟೆರೆಸ್ಗೆ ಹೋಗೋ ದಾರಿ, ಅದರ ಮಧ್ಯದಲ್ಲಿ ಇಲ್ಲಿ ಒಂದು ಸ್ಟೋರ್ ರೂಮು. ಹಾಗೆ ನೋಡ್ತಾ ಹೋದರೆ ಇನ್ನಿಲ್ಲಿ ಸ್ಟೇರ್ ಕೇಸ್ ಮತ್ತೆ ಪುನಃ ಇದೀಗ ಟೆರೆಸ್ ಟಾಪ್ ಮೋಸ್ಟ್. ಇಲ್ಲೇ ಎಕ್ಸಾಸ್ಟ್ ಎಲ್ಲ ಇರುವಂಥದ್ದು ಸಿಸ್ಟಮಲ್ಲಿ ನೋಡ್ತಾ ಇದ್ದೇವೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.